ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಹಾರ್ಟ್ ಬ್ಲಾಕೇಜ್. ಯಾರಿಗೆ ಹಾರ್ಟ್ ಬ್ಲಾಕೇಜ್ ಆಗಿದೆ ಅವರಿಗೆ ಕಲರ್ಗಳಿಂದ ಪರಿಹಾರ ಮಾಡೋದು ಹೆಂಗೆ ಅಂತ, ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡ್ಬೋದು ಅಂತ. ಅದು ಯಾಕಾಗುತ್ತೆ ಅಂದರೆ, ಆಕಾಶ ತತ್ವ, ನಮ್ಮ ದೇಹದಲ್ಲಿ ಆಕಾಶ ತತ್ವ ಹೆಚ್ಚಾದಾಗ ಅದು ಹಾರ್ಟ್ ಬ್ಲಾಕೇಜ್ ಆಗುತ್ತೆ. ಆಕಾಶ ತತ್ವ ಹೆಚ್ಚಾದಾಗ ಅದು ಹಾರ್ಟ್ ಬ್ಲಾಕೇಜ್ ಆಗುತ್ತೆ. ಅದನ್ನ ಹೇಗೆ ನಿರ್ಮೂಲನೆ ಮಾಡ್ಬೇಕಂದ್ರೆ, ನಿಮ್ಮ ಎಡಗೈ ಕಿರುಬೆರಳು ಬುಡಕ್ಕೆ ಈ ಥರ, ಈ ಥರ ಬುಡಕ್ಕೆ ಸ್ಕೈ ಡಾರ್ಕ್ ಬ್ಲೂ ಹಚ್ಬೇಕು. ಡಾರ್ಕ್ ಬ್ಲೂ ಈ ಥರ ಎಡಗೈ ಕಿರುಬೆರಳು ಬುಡಕ್ಕೆ ಡಾರ್ಕ್ ಬ್ಲೂ ಹಚ್ಬೇಕು. ಈ ರೀತಿ ದಿನ ಹಚ್ಚಬೇಕು. ಅದೇ ರೀತಿ ಬಲಗೈ ಕಿರುಬೆರಳ ಮೊದಲನೇ ಜಂಟಿ ಕೆಳಗಡೆ ಇಲ್ಲಿ ಲಂಗ್ಸ್ ಬರುತ್ತೆ, ಇಲ್ಲಿ ಈ ಜಾಗಕ್ಕೆ ಹಿಂಗೆ ಇದಕ್ಕೂ ಡಾರ್ಕ್ ಬ್ಲೂ ಹಚ್ಬೇಕು ಈ ಥರ. ಬಲಗೈ ಕಿರುಬೆರಳು ಬುಡಕ್ಕೆ ಡಾರ್ಕ್ ಬ್ಲೂ ರೌಂಡ್ ಸುತ್ತ ಹಾಕ್ಬೇಕು ಈ ಥರ. ಅದೇ ಥರ ಬಲಗೈ ಕಿರುಬೆರಳ ಮೊದಲನೇ ಜಾಯಿಂಟ್ ಕೆಳಗಡೆ ಇಲ್ಲಿ ಈ ಥರ ಲಂಗ್ಸ್ ಬರುತ್ತೆ, ಇಲ್ಲಿ ಲಂಗ್ಸ್ ಅಂತ ಇಲ್ಲಿ ಈ ಥರ ಬ್ಲಾಕ್ ಬ್ಲೂ ಹಚ್ಬೇಕು. ಈ ರೀತಿ ಒಂದು 3 ತಿಂಗಳು ಹಚ್ಬೇಕು. 3 ತಿಂಗಳು ಹಚ್ಚಿದ್ರೆ ನಮ್ಮ ದೇಹದಲ್ಲಿರುವ ಆಕಾಶ ತತ್ವ ಕಡಿಮೆ ಆಗುತ್ತೆ. ಕಡಿಮೆ ಆಗಿ ಇದು ಬ್ಲಾಕೇಜ್ ಎಲ್ಲ ನೀರು ಪೂರ್ತಿ ಕ್ಲಿಯರ್ ಆಗುತ್ತೆ. ಇದು ಕಂಟಿನ್ಯೂ 3 ತಿಂಗಳು ಹಚ್ಚಿದ್ರೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.